ಆಗ್ಬಾರ್ದಾಗಿತ್ತು, ಆಗಿದೆ. ಅದಕ್ಕೆ ವಿಷಾದವನ್ನು ವ್ಯಕ್ತಪಡಿಸ್ತಾ, ಈ ಘಟನೆ ಆಗಿರೋದ್ರಿಂದ ನಿಜವಾಗ್ಲೂ ರೈತ ಹೋರಾಟಕ್ಕೆ ಜಯ ಆಗೋದಿಲ್ಲ. ರೈತರ ನುರಿಸದೇ ಇರ್ತಕ್ಕಂತ ಕಬ್ಬಿನ ಮಾಲೀಕರಿಗೆ ಬಹಳಷ್ಟು ಕಷ್ಟ ಆಗ್ತದೆ. ಜೊತೆಗೆ ನಿಮ್ಗೆ ಹೇಳ್ಬೇಕಪ್ಪ ಅಂದ್ರೆ, 14 ಕಾರ್ಖಾನೆಗಳಲ್ಲಿ 10 ಕಾರ್ಖಾನೆಗಳು ಈಗಾಗಲೇ ಕಬ್ಬು ನುರಿಸ್ತಕ್ಕಂತ ಕೆಲಸ ಪ್ರಾರಂಭ ಮಾಡಿದವೆ. ಇನ್ನು 4 ಕಾರ್ಖಾನೆ ಮಾಡ್ಬೇಕಾಗಿತ್ತು, ಅದರಲ್ಲಿ ಸೈದಾಪುರ್ ಕೂಡ ಸೇರಿತ್ತು. ಆದ್ರೆ ಸುದೈವದಿಂದ 12ನೇ ತಾರೀಕಿಗೆ ಈ ಕಾರ್ಖಾನೆ ಮ್ಯಾನೇಜ್ಮೆಂಟ್ ದವರು ಮತ್ತು ರೈತರು, ವಿಶೇಷವಾಗಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ಮಧ್ಯ ಒಂದು ಒಪ್ಪಂದ ಆಗಿ ಕಬ್ಬು ನುರಿಸ್ತಕ್ಕಂತ ಒಂದು ಪ್ರಕ್ರಿಯೆಯನ್ನ ಪ್ರಾರಂಭ ಮಾಡಿದ್ದಾರೆ. ಆದ್ರೆ ದುರ್ದೈವಶ ಈ ಘಟನೆ ಆಗಿರೋದ್ರಿಂದ ನಿಂತೋಗಿದೆ. ಮತ್ತೆ ಈ ಘಟನೆಯಲ್ಲಿ ಪಾಪ ಅನೇಕ ರೈತರ ಟ್ರ್ಯಾಕ್ಟರಿಗೆ, ಕಬ್ಬಿಗೆ ಹಾನಿ ಮಾಡಿರ್ತಕ್ಕಂಥದ್ದು ರೈತರು ಮಾಡಿದ್ದಾರೆ ಅಂತ ಹೇಳಿ ನಾನು ಭಾವಿಸೋದಿಲ್ಲ. ರೈತರ ಹೆಸರ ಮೇಲೆ ಇದೊಂದು ಕಿಡಿಗೇಡಿತನದ ಕೆಲಸ ಆಗಿರ್ತಕ್ಕಂಥದ್ದು ದುರಾದೃಷ್ಟಕರ. ಆದ್ರೆ ಆದಂತ ರೈತರಿಗೆ ಏನ್ ಹಾನಿ ಆಗಿದೆ, ಆ ರೈತರಿಗೂ ಕೂಡ ಏನಾದ್ರೂ ಪರಿಹಾರ ಕೊಡ್ತಕ್ಕಂಥ ಪ್ರಯತ್ನ ನಾವು ಮಾಡ್ತೀವಿ. ಆದ್ರೆ ಅದು ಎಷ್ಟು ಏನು ಅನ್ನೋದು ನಿರ್ದಿಷ್ಟವಾಗಿ ಈಗ ಹೇಳಲಿಕ್ಕಾಗೋದಿಲ್ಲ. ಕೆಲವೊಬ್ರಿಗೆ ಇನ್ಶೂರೆನ್ಸ್ ಇರ್ತದೆ, ಕೆಲವೊಬ್ರಿಗೆ ಇನ್ಶೂರೆನ್ಸ್ ಇರೋದಿಲ್ಲ. ಅದನ್ನೆಲ್ಲ ಪರಿಶೀಲನೆ ಮಾಡಿ ಅವ್ರಿಗೆ ಏನ್ ಹಾನಿ ಆಗಿದೆ ಸ್ವಲ್ಪ ಇಲ್ಲ ಸ್ವಲ್ಪ ನಾವು ಭರಿಸ್ಕೊಡ್ತಕ್ಕಂಥ ಪ್ರಯತ್ನ ಮಾಡ್ತೀವಿ. ಮತ್ತು ಈ ಕಬ್ಬು ಅರಿಯುವ ಏನು ಪ್ರಕ್ರಿಯೆ ಇದೆ, ಇದು ನಿರಂತರ ಚಾಲು ಇರ್ಬೇಕು. ಯಾಕಂತಂದ್ರೆ ಈಗಾಗ್ಲೇ ನಾವು ಕಾರ್ಖಾನೆಗಳನ್ನ ಪ್ರಾರಂಭ ಮಾಡಿ.